ಮಗಳು ಗಂಡನ ಮನೆಯಲ್ಲಿ ನೆಮ್ಮದಿಯಾಗಿ ಬಾಳಲಿ ಎಂದು ಎದೆ ಉಬ್ಬಿಸಿಕೊಂಡು ಎಲ್ಲವನ್ನೂ ಕೊಟ್ಟರು ಹೆತ್ತವರು. ಕೇಳಿದಷ್ಟು ಕೊಟ್ಟರು. 72 ಲಕ್ಷ ಮೌಲ್ಯದ 800 ಗ್ರಾಂ ಚಿನ್ನ, 70 ಲಕ್ಷ ಬೆಲೆಯ ಕಾರು, ಅಂದ್ರೆ ಒಟ್ಟು 2.5 ಕೋಟಿ ಮೌಲ್ಯದ ವರದಕ್ಷಿಣೆ. ಆದ್ರೆ ಅಳಿಯನಾದವನು ಮಾತ್ರ ಆ ಮಗಳ ಪ್ರಾಣ ಉಳಿಸಲು ವಿಫಲನಾಗಿದ್ದ. ಮಗಳು ಸಂತೋಷ ಪಡುವ ಬದಲಿಗೆ ಪ್ರತಿದಿನವೂ ಹಿಂಸೆ ಅನುಭವಿಸ್ತಿದ್ಲು. ಪತಿಯ ಮನೆಯವರು ಅವಳ ಬದುಕನ್ನ ನರಕವಾಗಿ ಮಾಡಿದ್ದರು. ಕೊನೆಗೆ ಆಕೆ ಹೆಣವಾಗಿ ಹೋದಳು. ಈ ದಾರುಣ ಘಟನೆ ನಡೆದಿರುವಂತದ್ದು ತಮಿಳುನಾಡಿನ ತಿರುಪೂರಿನಲ್ಲಿ. 27 ವರ್ಷದ ಯುವತಿ ರಿಧನ್ಯಾ ಏಪ್ರಿಲ್ನಲ್ಲಿ ಕವಿನ್ ಕುಮಾರ್ ಅವರೊಂದಿಗೆ ಅದ್ದೂರಿಯಾಗಿ ಮದುವೆಯಾಗಿದ್ರು. ಅಪ್ಪ ತನ್ನ ಮಗಳು ಚೆನ್ನಾಗಿರ್ಲಿ ಅಂತ ಯಾವುದೇ ಒಂದು ಕಮ್ಮಿ ಮಾಡದೆ ಮಗಳಿಗಾಗಿ 72 ಲಕ್ಷದ ಅಂದ್ರೆ 72 ಲಕ್ಷ ಮೌಲ್ಯದ 800 ಗ್ರಾಂ ಚಿನ್ನ, 70 ಲಕ್ಷ ಮೌಲ್ಯದ ಕಾರನ್ನ ವರದಕ್ಷಿಣೆಯಾಗಿ ನೀಡಿದ್ರು. ಮದುವೆ ನಂತರ ಮಗಳು ಎಷ್ಟೊಂದು ಕನಸು, ಎಷ್ಟೊಂದು ಆಸೆಗಳನ್ನ ಹೊತ್ತೊಯ್ದಿದ್ದಳೋ ಗೊತ್ತಿಲ್ಲ ಗಂಡನ ಮನೆಗೆ. ಆದ್ರೆ ಆ ಅತ್ತೆ ಮನೆಯಲ್ಲಿ ಮುದ್ದಾದ ಸೊಸೆಗೆ ಆಗಿದ್ದು ಕೇವಲ ಕಿರುಕುಳ, ಅವಮಾನ ಮತ್ತು ನಿರಂತರ ಹಿಂಸೆ ಅಷ್ಟೆ. ತಂದೆ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಮಗಳ ಮದುವೆ ಮಾಡಿಕೊಟ್ರು. ಕೆಲವೇ ದಿನಗಳಲ್ಲಿ ಮಗಳ ಸತ್ತ ದೇಹ ನೋಡೋ ಹಾಗಾಗಿತ್ತು ಆ ಎತ್ತಪ್ಪನಿಗೆ. ಹೀಗೆ ಒಂದು ದಿನ ಭಾನುವಾರ ರಿಧನ್ಯ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಮನೆಯಿಂದ ಹೊರಟ್ಲು. ಆದ್ರೆ ಅವಳ ದಾರಿ ದೇವಾಲಯಕ್ಕೆ ಅಲ್ಲ, ಸಾವಿನ ದಾರಿಗೆ. ನಡು ರಸ್ತೆಯಲ್ಲಿ ಕಾರ್ ನಿಲ್ಲಿಸಿ ಅದರಲ್ಲೇ ಕೀಟನಾಶಕ ಸೇವಿಸಿ ತನ್ನ ಜೀವನವನ್ನೇ ತಾನೇ ಕಳೆದುಕೊಂಡ್ಬಿಟ್ಲು. ಅದನ್ನ ಕಂಡಂತ ಸ್ಥಳೀಯರು ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದರು. ರಿಧನ್ಯ ಬಾಯಿಯಿಂದ ನೊರೆ ಬರ್ತಾ ಇತ್ತು. ಆ ಕೂಡಲೇ ಅವರನ್ನ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದ್ರೆ ಅಷ್ಟರಲ್ಲೇ ಆಕೆ ಪ್ರಾಣ ಬಿಟ್ಟಿದ್ಲು. ಅಂತಿಮ ಕ್ಷಣಗಳಲ್ಲಿ ತನ್ನ ಅಪ್ಪನಿಗೆ ಕಳಿಸಿದ 7 ವಾಟ್ಸಪ್ ಆಡಿಯೋ, ಅಂದ್ರೆ 7 ವಾಟ್ಸಪ್ ಆಡಿಯೋಗಳನ್ನ ಆಕೆ ಆ ತಂದೆಗೆ ಕಳಿಸಿದ್ಲು. ಅದರಲ್ಲಿರುವಂತ ಒಂದೊಂದು ಪದ, ಕ್ಷಮಿಸ್ಬಿಡಿ ಅಪ್ಪ, ಈ ಬದುಕು ನನಗೆ ಹೆಚ್ಚು ಆಗ್ತಿಲ್ಲ, ನನ್ನ ಅತ್ತೆ ನನ್ನನ್ನ ಮತ್ತೊಬ್ಬನಿಗೆ ಮದುವೆ ಮಾಡಿಕೊಡಲು ಯೋಚನೆ ಮಾಡ್ತಿದ್ದಾರೆ, ಇಂಥ ಹಿಂಸೆ ತಾಳೋ ಶಕ್ತಿ ನನಗಿಲ್ಲ ಅಂತ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. 2.5 ಕೋಟಿ ಮೌಲ್ಯದ ವರದಕ್ಷಿಣೆ ಕೊಟ್ಟರೂ ಅವಳ ಬಾಳಿಗೆ ಮೌಲ್ಯ ಸಿಗ್ಲಿಲ್ಲ. ದೇಶದಲ್ಲಿ ವರದಕ್ಷಿಣೆ ಪಿಡುಗು ಅನ್ನೋದು ಕಡಿಮೆಯಾಗಿದೆ ಅಂತ ಹೇಳ್ತಾರೆ. ಆದ್ರೆ ಇಂಥ ಪ್ರಕರಣಗಳು ಹೆಣ್ಣು ಹೆತ್ತವರನ್ನ ಬೆಚ್ಚಿ ಬೀಳಿಸುವಂತೆ ಮಾಡುತ್ತಲೇ ಇದೆ. ಇನ್ನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಆ ತಂದೆ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಕೋಟಿ ಅಂದ್ರೆ ಲಕ್ಷ ಅಲ್ಲ ಕೋಟಿನೇ ಧಾರೆ ಎರೆದು ಕೊಟ್ಟ ವರದಕ್ಷಿಣೆಯಾಗಿ. ಆದ್ರೆ ಎಂಥ ದುರಾಸೆ ಅನ್ನುವಂಥದ್ದು ಅಥವಾ ಮತ್ತೊಂದು, ಇವತ್ತು ಆ ತಂದೆ ಮುಂದೆ ಆ ಮಗಳು ಹೆಣವಾಗಿರುವಂಥದ್ದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.